ಏನಕ್ಕೆ ಪ್ಯಾಂಟ್, ಬೂಟು, ಶರ್ಟು?
ಅದು ಪ್ಯಾಷನ್, ಅದು ಟ್ರೆಂಡ್ ಅದು.
ಅಪ್ಪಿ, ಹಂಗ ಮಾಡಬೇಡ.
ಹಾ, ಮತ್ತೆ?
ನಮ್ಮೂರ ದ್ಯಾಮೋ ದುರ್ಗ ಬಂದಾರ ಹಿಂಗ್ ಮಾಡ್ತಿರ್ತಾರೆ ಅವ.
ಹೌದ್ರಿ, ಹೌದ್ರೇನ ಗಂಡ್ಮಕ್ಳ?
ಹ್ಯಾಗದ ನೋಡ.
ಹೇಳ್ರಿ.
ಅವ್ನ Navalagi ಜಾತ್ರೆ ಟೊಬ್ಬ ಮಾರಕ್ಕೆ ಆಗ್ಯಾಳ.
ಚಂದ ಕಾಣತೀನಿಲ್ಲ?
ಬ್ಯಾಂಕು.
ಅಲ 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 ಅಲ.
ಹುಡುಗಿರು ಮೊದ್ಲ ಸ್ಮಾರ್ಟ್ ಇರ್ತಾರ ಲಕ್ಷ್ಮಿ, ಅವಕ್ಕೇನ್ ಗೊತ್ತದ?
ಅವ್ರಿಗೇನು ಗೊತ್ತಾ?
ಹಾ.
ಹೌದು.
ಕತ್ತಿಗೇನು ಗೊತ್ತು? ಕಸ್ತೂರಿ ವಾಸನೆ.
ಯಾರು ನಾವು?
ಅದೇ ನೋಡಿ ಸೇಮ್.
ಹಾ.
ಮತ್ ನೀವೇನ?
ಏ ಇಲ್ಲಪ್ಪ, ನಾವು ಕುದುರಿದಂಗ.
ಒಪ್ಕೊಂಡ್ರಿಲ್ಲನ?
ಕುದುರೆ ಅಂದ್ರ ಅದು ಅದು ಒಂದ್ ನರಿ ನರಿ ಇದ್ದಂಗ ನಾವು.
ಹಾ, ಬೆಂಕಿ ನರಿ ಬುದ್ಧಿಯಾರಿ ಇವ್ರು. ಹರಿ ಚಾಪಾಳಿನ.
ಏ ಬುದ್ಧಿಶಕ್ತಿ ಇರ್ತೈತಿ ನಡಿ.
ಟ್ಯಾಲೆಂಟ್ ಟ್ಯಾಲೆಂಟ್ ಜಾಣತನ ಇರ್ತೈತೆ ಅದು.
ತಾನ ಬಂದು ಬೀಳುದಂತಾರಲ್ಲ ಇದ ನೋಡು. ಅದಕ್ಕ ನಮ್ಮ ಹುಡುಗರಿಗೆ ಅವಾಗ ಅವಾಗ ಹೇಳ್ತೀನಿ ನಾ.
ಏನಂತ?
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹಾ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹಾ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಊರಾಗ ನಮ್ಮಂತ ಹುಡುಗಿರಿದ್ರೇನೆ ನಿಮ್ಮಂತವ್ರಿಗೆ ಬೆಲೆ.
ಲಕ್ಷ್ಮಿ ಹೇಳ್ತಾಳೆ ತಡಿ.
ಏನಂತ?
ಹೆಣ್ಣು
ಸಂಸಾರದ ಕಣ್ಣು.
ನಾವಿದ್ರ ನಿಮಗೆ ಅಂತಾರ ಗಂಡು.
ಹಾ, ಸೊಮ್ಮಿರು ಒಂದ್ ನಿಮಿಷ.
ಇಲ್ಲಂದ್ರ
ಪೂರ ಹೇಳಿಲ್ಲ ಅಂದ್ರೆ ನಿನ್ನ ಅವ್ನು ತೌಡ ತಗೋತೀನಿ ಈಗ. ಹೇಳ.
ನಾವಿದ್ರೆ ನಿಮಗೆ ಅಂತಾರ ಗಂಡು, ನಾವಿಲ್ಲ ಅಂದ್ರ ನಿಮಗೆ ಅಂತಾರ ಗ ಗ ಗ
ಹಾ. ಪೂರ ಹೇಳಿ ಹೇಳ್ತೀನಿ ನಾ. ಪೂರ ಎದ್ರ ಬಿಡ.
ಗಾಂಡು ಅಂತ ಹೇಳಿ.
ಏನಂತಾರ?
ಗಾಂಡು.
ನಾವು ಗಾಂಡು ಹೌದಿಲ್ಲ?
ಹೌದು.
ಮತ್ ನೀ ಹೆಂಗ್ ಬಂದ್ ಭೂಮಿಗೆ? ನನಗ ಆನ್ಸರ್ ಬೇಕೀಗಟ್ಟ.
ನಾ ನಮ್ಮ ಅವನ್ ಹೊಟ್ಟಾಗ ಬಂದೀನಿ.
ನಿಮ್ಮವ ನನ್ನ ಬಾಯ್ ಐತಿ ಸುಮಾರಿನ. ಭಾಳ ಮಂದಿ ಅವ್ವಾರು ಬಂದಾರ ನನ್ನ ಮಾತಾಡ್ಸಕ ಆತವ. ನಿಮ್ಮ ಅವನ ಹೊಟ್ಟೆಗೆ ಬಂದಿಲ್ಲ.
ಹೌದ್ ಮತ್ತ.
ನಿಮ್ಮ ಅವನ ಹೊಟ್ಟೆಗೆ ನೀ ಹೆಂಗ ಬಂದಿ?
ನೀ ಹಂಗ್ ಬಂದಿ, ನಾನು ಹಂಗ ಬಂದೀನಿ.
ನಾ ಗಣಮಗು, ನಾ ನಮ್ಮ ಅಪ್ಪನ ಮಗ ಅದಿನ.
ನಾನು ನಮ್ಮ ಅಪ್ಪನ ಮಗಳದೀನಿ.
ಮತ್ತಿನ್ನೇಗ ಗಾಂಡು ಅಂದಿ ನಿಮ್ಮ ಅಪ್ಪ.
ಅದೇ ಆಕ್ಚುಲಿ ನಿಮ್ಗೆ ಹೆಂಗ್ ಹುಡುಗರಿಗೆ ಅಂದಿನ ನಾ. ಹೆಂಗ್ ಹುಡುಗರಿಗೆ ಅಂದಿನಿ.
ಅಪ್ಪಿ, ಯಾರ ಕೈಯಾಗರ ಸಿಗ ನನ್ನ ಕೈಯ ಸಿಕ್ಕರ ಹರಿದ 12 ಹಾಕಿನಿ.
ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಾವು ನಿಮ್ಗೆ ಹೆದ್ರು ಮಾತೆ.
ಏ ಮೇಕಪ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವ ನಾವು?
ನಮ್ದು ಒರಿಜಿನಲ್ ಬ್ಯೂಟಿಯಪ್ಪ.
ಈ ಲೈಟ್ ಅದ ಅಂತ ಚಂದ ಕಾಣತ್ತಾರ ಇವ್ರೇನ. ಈ ಲೈಟ್ ಇರ್ಲಿಲ್ಲ ಅಂದ್ರೆ ಇವು ಮಕ ನೋಡಕ್ಕಾಗೋದಿಲ್ಲ ಹಂಗ ಎರಡು.
ಅಲ್ಲ, ನೀವೇನ್ ಕಮ್ಮಿ ಅಂತ ಹೇಳಿ ನಾವು ಬರ್ತೀವಿ ಅಂತ ಹೇಳಿಕೆ ಡ್ರೆಸ್ ಹಾಕೊಂಡ, ಫ್ಯಾಷನ್ ಮಾಡ್ಕೊಂಡ, ಹೇರ್ ಕಟ್ ಮಾಡ್ಕೊಂಡ ಬರ್ತೀರಪ್ಪ.
ಏನ? ನೀವು ಬರ್ತೀರಂತ ಯಾವತ್ತೂ ನಮ್ಮ ಹುಡುಗರು ರೆಡಿ ಆಗಂಗಿಲ್ಲ.
ಮತ್ತೆ
ಹಡದ ತಂದೆ ತಾಯಿ ಬಡವರಿದ್ರು ಕೂಡ ನನ್ನ ಮಗ ಊರಾಗ ರಾಜನಂಗ ಮೆರಲಿ ಅಂತ ಕೂಲಿ ಕೆಲಸ ಮಾಡಿ ಅರಿಬಿ ತಂದು ಕೊಟ್ಟರ ಅವನ ಹಾಕೊಂಡು ಅಡ್ಡಾಡಕತ್ತೀವಿ ವಿನಃ ನಿನ್ನಂತ ಬೊಬ್ಬನ್ಯಾರ ನನ್ನ ನೋಡ್ತಾರಂತ ಅರಿಬಿ ಹಾಕೊಂಡು ರೋಡಿಗೆ ಬರೋ ಮಕ್ಕಳಲ್ಲ ನಾವು.
ತಂದೆ ತಾಯಿಗೆ ಎಷ್ಟು ತ್ರಾಸ್ ಕೊಟ್ಟಿಲ್ಲ ನೀವು.
ಏ ಬೊಬ್ಬಣ, ನೀನೇನ್ ಕಡಿಮೆ
ಯಾರು?
ನೀವು
ಅದಿ?
ನನಗ ಇಬ್ಬಿಬ್ರು ನಮಗೆ ಬರಬ್ಯಾಡ್ರಿ, ನಾಗೆಲ್ಲಿದ್ದ ಹೇಳಾಕತ್ತೀನಿ.
ಯಾಕೆ ನೀಗುಂಗಿಲ್ಲ ನಿನಗ?
ಅಪ್ಪಿ, ನಾವ್ ಒಬ್ಬನ ಅಲ್ಲ, ನಮ್ಮ ಹುಡುಗರು ಭಾಳ ಮಂದಿ ಇದಾರ. ನಾವೇನ ಇದ್ರು ಹಂಚ್ಕೊಂಡ್ ತಿಂತೀವಿ ನಾವು.
ನಾವು ಕೊಟ್ಟಿರ್ತೀವಿ ದುಡ್ಡು ನಿಮಗ, ನಾವು ಕೊಟ್ಟಿರ್ತೀವಿ ದುಡ್ಡು, ನಾವು ಕೊಟ್ಟಿರ್ತೀವಿ, ಹುಡುಗಿಯರ್ ಕೊಟ್ಟಿರ್ತೀವಿ ನಿಮಗ ರೊಕ್ಕ ರೊಕ್ಕ ಬೇಡ್ದಷ್ಟು.
ಏನ ಅಪ್ಪಿ, ನನ್ನ ಲವ್ ಸಕ್ಸಸ್ ಆಕೈತ ಇಲ್ಲ ಗೊತ್ತಿಲ್ಲ, ನನ್ನ ದೋಸ್ತನ ಲವ್ ಸಕ್ಸಸ್ ಆಕೈತೆ ಅಂದ್ರ ಬೈಕು ಕೊಡ್ತೀವಿ, ಪೆಟ್ರೋಲಿಗೆ ರೊಕ್ಕನೂ ಕೊಡ್ತೀವಿ.
ಮೆಕ್ಕೆ ಬಂದ್ರೆ ಹಿಂದ ದಂಡ ಕಟ್ಟಿಕೊಂಡೆ ನಿಂತನು ನಿಂದಿರ್ತೀವಿ ನಾವು. ಹೌದಿಲ್ಲ ನೋಡ, ಬರಬ್ಬರ ಐತಿಲ್ಲ?
ಅಲ್ಲ, ನೀ ಇಷ್ಟೆಲ್ಲ ಮಾತಾಡ್ತಿಲ್ಲ, ಯಾರಿಂದ? ನಮ್ಮಿಂದ.
ನಿನ್ನಿಂದ ಈ ಮನಿ ಬೆಳಕು.
ಹಾ, ಹೆಣ್ಣು ಸಂಸಾರದ ಕಣ್ಣು.
ಅಣ್ಣ
ನಾವಿದ್ರೆ ಎಲ್ಲೆಲ್ಲಿ ಬೆಳಕ ಬೆಳಕ, ನಾವಿದ್ರೆ ಎಲ್ಲೆಲ್ಲಿ ಬೆಳಕ್ ಬೆಳಕ.
ಬೆಳಕ ಬೆಳಕ ಬೆಳಗೋ ನಿನ್ನವನು ಬೆಳಗೀಗ. ಈಗ ಬೆಳಗಲಿಲ್ಲ ಅಂದ್ರೆ ನಿನ್ನವನು ಮತ್ತೆ ನಿನ್ನ ಇಲ್ಲಿ ಇಲ್ಲಿ ಮತ್ತೆ ನನ್ನ ಬಾಯಿ ಐತಿ ಸುಮಾರ. ಅಣ್ಣ ತಡಿ ಹಚ್ಚಬಿಡ, ನೀ ಲೈಟ್ ಹಚ್ಚೀಗ.
ನಾ ಎಂದಿದ್ದು ಏನಂತ ಹೇಳಕ್ ಬಂದೆ ಅಂತಂದ್ರ, ನಾವ್ ಮನಿ ದೀಪ ಇದ್ದಂಗ.
ಏಸ್ ಮನೆಗೆ ದೀಪ ಹಚ್ಚಿ ಬಂದಿ ಈಗ?
ಏ ಇಲ್ಲಪ್ಪ, ನಾವು ಮನಸ್ಸೊಳಗ ನಿಮಗ ಹೆಂಗಂದ್ರ ದೇವಸ್ಥಾನ ಕಟ್ಟಿರ್ತೀವಿ, ದೇವಸ್ಥಾನ ದೇವಸ್ಥಾನ.
ಅಣ್ಣ ಲೈಟ್ ಹಚ್ಚು. ಏನ ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಣ, ಒಳಗೆಲ್ಲರೂ ಹೋಗಿ ಪೂಜೆ ಮಾಡಿ ಹೊರಗೆ ಬರ್ತಾರ.
ಏನಂತ? ಹಾ
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗ ಎಲ್ಲರೂ ಒಳಗೆ ಹೋಗಿ ಪೂಜೆ ಮಾಡಿ ಹೊರಗೆ ಬರ್ತಾರ.
ಹಾ,
ನಮ್ಮ ಗಣಮಕ್ಕಳ ಮನಸ್ಸು ಸುಡುಗಾಡಿದ್ದಂಗ, ಹೋಗುವಾಗ ಒಬ್ಬರ ಹೊಕ್ಕರ ಯಾರನ್ನೂ ಜೊತೆ ಕರ್ಕೊಂಡು ಹೋಗೋ ಮಕ್ಕಳಲ್ಲ ನಾವು. ಮತ್ತ
ಗೊತ್ತೈತಿ ಗೊತ್ತೈತಿ, ನಾವು ಎಷ್ಟು ಹೆಣ್ಮಕ್ಳಿಗೆ ಎಷ್ಟು ಹೆಂಗ್ ಮಾಡಿರಲ್ಲ ನನ್ಗೆ ಗೊತ್ತೈತಿ.
ಅಂದ್ರ ನಾವು ನಿಯತ್ತಿಲ್ಲ.
ನಿಯತ್ತಿಲ್ಲ ನಿಮ್ಮ ಹಾರ್ಟ್.
ನಾವು
ಚೈನಾ ಬಜಾರ್, ಚೈನಾ ಬಜಾರ್.
ಏನ ನಿಂದು ಬಿಗ್ ಬಜಾರ್ ಅಣ್ಣ, ನಮ್ಮದು ಚೈನಾ ಬಜಾರ್ ರೀ. ಇಲ್ಲೇ ವಿಚಾರ ಮಾಡ್ರಿ, ಚೈನಾ ಬಜಾರ್ದೊಳಗ ಎಲ್ಲದೂ ಸಸ್ತಾ ಸಿಗುತ್ತ.
ಹಾ ಓಕೆ.
ಒಂದೇದ್ದು ನಮ್ಮ ಚೈನಾ ಬಜಾರ್ದೊಳಗ ಬಡವರು ಶ್ರೀಮಂತರು ಭೇದ ಭಾವ ಅನ್ನೋದಿರಂಗಿಲ್ಲ.
ಹಾ
ಯಾರಿಗೇನ ಬಂದ್ರು ಫಿಕ್ಸ್ ರೇಟ್ನ ಕೊಟ್ಟು ಕಳಿಸ್ಬಿಡ್ತೀವಿ ನಾವು. ಆದ್ರೆ ಇವ್ರದ್ದು ಬಿಗ್ ಬಜಾರ್ ಒಳಗ ಬರೇ ರೊಕ್ಕಿದ್ದಾರ ಆಟ ಹೋಗ್ಬೇಕು.
ಹಾ, ಅಲ್ಲ, ನಮ್ ಹೆಣ್ಮಕ್ಳ ಕೇಳ್ರಿ ಇಲ್ಲಿ, ಯಾರಿಗ್ ಬೇಕಾರ ನಂಬ್ರಿಕರ, ಆದ್ರ ಗಂಡ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಅವೇ ನಾ ಅವ್ರ ಬಗ್ಗೆ ಮಾತಾಡಕತ್ತಿಲ್ಲ, ನಿನ್ನ ಬಗ್ಗೆ ಆಟ ಮಾತಾಡತ್ತಿನ.
ಅದೇ ನಾವು ನಿಯತ್ತಿಗೆ ಒಂದು ಪ್ರಾಣಿ ಯಾವ್ದು ನಾಯಿ ಇದ್ದಂಗ ನಿಯತ್ತ.
ನೀ ನಾಯನ?
ಏ ಇಲ್ಲ, ನಿಯತ್ತಿಗೆ ಅದು ನಾಯಿ.
ನೀ ನಾಯಿ ಅಲ್ಲ, ನಿನ್ನ ನೀ ಜೂಲಿ ನಾಯಿ ನೀ.
ಕರೆಕ್ಟಾಗಿ ಒಂದು ಮಾತು ಕೊಡ್ತಾನ, ಮಾತು ತಪ್ಪಂಗಿಲ್ಲ ನಾವು. ಆದ್ರ ನೀವು ನಮಗೆಲ್ಲ ಮೆಸೇಜ್ ಮಾಡ್ತೀರಿ, ನೀನೇ ಚಿನ್ನ, ನೀನೇ ರಾಣಿ, ನೀನೇ ನನ್ನ ಪ್ರಾಣ ಅಂತ ಹೇಳ್ಕೆ ಸೈಡ್ ಸೈಡಿಗೆ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತೀರಿ.
ಅಪ್ಪಿ ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು? ಹೌದಿಲ್ಲ ಅಣ್ಣ, ಕರೆ ಐತಿಲ್ಲ? ಎದಕ್ಕೆ ಬರ್ತಿದ್ವಿ ಹೇಳ್ರಿ ನಾ? ಇವ್ರು ನಿಯತ್ತಾಗಿದ್ದಿದ್ರೆ ಜನಪದ ಯಾಕೆ ನಾವು ಆಡ್ತಿದ್ವಿ?
ನಾವು ಬರ್ದೀವಮ್ಮ, ಬರ್ದೀವಿ.
ಏನಂತ ಬರದಿ?
ಅದೇ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ ಅಂತ ಹೇಳಿ ಬರ್ದಿಲ್ಲ.
ಹಾ, ನಮ್ಮ ಗುಣನ ಹಂಗ, ಮಕ ಮಾತ್ರ ಆಕಳ, ಚಾಲು ಮಾಡಿದ್ರೆ ಗುಮ್ಮಕ್ಕ ಹೋರಿನ.
ಅಲ್ಲ, ಯಾಕೆ ತಡೂಲಕತ್ತಿ? ನಮ್ ಹೆಣ್ಮಕ್ಳಾದ್ರ ನಾ ಮತ್ತ ಅಗಸಿ ಬಾತ್ ದಾಟಂಗಿಲ್ಲ ಮತ್ತ ಹೆಣ್ಮಕ್ಳು, ಹೌದಿಲ್ರಿ?
ಒಂದ್ ಮಾತು ಕೇಳ, ಊರ್ತನ ನಿನ್ ಯಾರ ಬಿಡಾಕ್ ಬರ್ತಾರನ ಕೇಳ.
ಹಾ, ಏನು ನಮ್ ಹೆಣ್ಮಕ್ಳು ಅದಾರಲ್ಲ, ಒಂದಿನ ಅಲ್ಲೇ ಇಟ್ಕೊಂಡ್ಬಿಡ್ತಾರ ನಮ್ಮ ಮನ್ಯಾಗೆ, ಮನ್ಯಾಗ ಇಟ್ಕೊಂತಾರಂತ.
ಆ ಮನ್ಯಾಗ ಮಾವಿರ್ತಾನ.
ಅಂದ್ರ ಬಂದ್ ಹತ್ತದ್ರ.
ಅಪ್ಪಿ ನಿಮ್ಮ ಹೆಣ್ಮಕ್ಳು ನಿನ್ನ ಬಿಡಾಕ ಬರ್ತಾರಲ್ಲ ಗೊತ್ತಿಲ್ಲ, ನಾವ್ ಒಂದ ಮಾತು ಅನ್ಕೊಡ್ರಿ, ನನ್ನ ಗಾಡಿ ಕೈ ಕೊಟ್ಟತ್ತಂದ್ರೆ ಇಡೀ ನಾವಲ್ಲಿಗೆ ಹುಡುಗರ ನಾನು ಊರ್ತನ ಬಿಡಾಕ ರೆಡಿ ಅದಾರ.
ಹಾ,
ಇದಕ್ಕಂತಾರು ದೋಸ್ತಿ ಸರ್ಕಾರ ಅಂತ.
ನೋಡಿನಿ, ನಡು ನೀರ ಕೈ ಕೊಟ್ಟು ಹೋಗ್ತಾರ ನಿಮಗ ನಿಮ್ ದೋಸ್ತಿ.
ಯಾರ ಜೀವನದಾಗ ಯಾರ ಜೊತೆಗಿರ್ತಾರ ಇಲ್ಲ ಗೊತ್ತಿಲ್ಲನ, ಯಾರ ಕಷ್ಟದ ನಮಗ ಆಸರಾಕರ ಇಲ್ಲ ಗೊತ್ತಿಲ್ಲ, ಯಾವ ಟೈಮ್ನಾಗ ಯಾವ ಹುಡುಗಿ ಎಲ್ಲಿ ಯಾವ ಕೈ ಕೊಟ್ಟು ಹೋಗ್ಕೊಳ್ಳ ಇಲ್ಲ ಗೊತ್ತಿಲ್ಲ.
ಹಾ
ಆದ್ರೆ ಜೀವನ ಪರ್ಯಂತ ಕಷ್ಟಕ್ಕ ಸುಖಕ್ಕ ಬರುವಾರ ನಮ್ಮ ಗೆಳೆಯರ ಬಳಗದರ ಅಟ್ಟ ವಿನಃ ಬೇರೆ ಯಾರು ಬರಂಗಿಲ್ಲ. ಮತ್ತ
ಏ ಹುಚ್ಚರ, ನಾವು ಬರ್ತೀವಿ, ಹೆಣ್ಮಕ್ಳು ಬರ್ತೀವಿ.
ಇವ್ರು ಬರ್ತಾರ, ಇವ್ರ ನಂಬ್ರಿ ನಂಬ್ರಿ.
ನಂಬ್ರಿ ನಮ್ಮನ್ನ, ನಂಬ್ರಿ, ನಾವು ಬರ್ತೀವಿ. ಕಷ್ಟದಾಗ ಹೆಲ್ಪ್ ಆಗೋರು ನಾವು.
ಅಪ್ಪಿ ಹಂಗಾರ ಹೇಳ, ನಾ ಬರ್ತೀನಿ ನಾ ಬರ್ತೀನಿ ಅಂದ್ರೆ ಏನಿದೆ
ನಾವು ಕಷ್ಟದಾಗ ಹೆಲ್ಪ್ ಆಗ್ತೀವಿ ಅಂತ ಹೇಳಕ್ ಬಂದೆ. ಹಾ ಹಾ, ಕಷ್ಟದಾಗ.
ಕಷ್ಟದಾಗಲ್ಲ. ನಮ್ಮ ಹುಡುಗ ಭಾಳ ಒದ್ದಾಡಕತ್ತೈತಿ, ಬೆಳತನ ಹೊಟ್ಟೆ ನಿದ್ದೆ ಮಾಡೋಲ್ಲದ, ಭಾಳ ಕಷ್ಟದಾಗದನ.
ಹಾ ಹೌದಾ?
ಒಂದಿನ ಹೋಗ್ಯಾರ ಬಂದರ ಬಾ ಕೇಳ್ರಿ, ಕೇಳವನ್ ಕಷ್ಟ.
ಅಲ್ಲ, ನಿಮ್ಗೆ ಎಷ್ಟು ತ್ಯಾಗ ಮಾಡ್ತೀವಿ ಗೊತ್ತೈತಿ ನಿಮಗ?
ಮುಟ್ಟಿ ಮುಟ್ಟಿ ಮಾತಾಡಿಸ್ಬೇಡ, ಮೊದಲ ತಡದ ಮಳಿ. ಏ ಇವತ್ತು ಥಂಡಿ ಕಮ್ಮಿ ಐತಿ ಇವತ್ತು.
ನಾವು ತಂದೆ ತಾಯಿಗೆ ಒಂದು ಹೆಸರು ತಂದು ಕೊಡ್ತೀವಿ, ಹೆಸರು.
ನೀ ತಂದೆ ತಾಯಿಗೆ ಹೆಸರು ತಂದು ಕೊಡ್ತೀಯಲ್ಲ ನನಗೆ ಗೊತ್ತಿಲ್ಲ. ನಮ್ಮ ಹುಡುಗರು ತಂದೆ ತಾಯಿ ಮರ್ಯಾದೆ ತೆಗಿಯಕ ನೀವು ಹುಟ್ರಿ. ನೀವು ನಿಮ್ಮ ಸಂಬಂಧ ನಮ್ಮ ಹುಡುಗರು ನಿಮ್ಮ ಹಿಂದೆ ಬೆನ್ನತ್ತಿ ಜೀವನ ಹಾಳು ಮಾಡ್ಕೊಂಡ್ರೆ ಎಷ್ಟು ಮಂದಿ ಇಲ್ಲ ನಾ ಭೂಮಿ ಮ್ಯಾಗ. ಎಕ್ಸಾಂಪಲ್ ಭಾಳ ಮಂದಿ ಅದಾರ, ಬೇಡ. 1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರ ನಮ್ಮಂತ 20 ಹುಡುಗರು ಜೀವನ ಹಾಳಾಕೈತಿ.
ಹಾ. ಏ ಹುಚ್ರ, ನಿಮಗ ಉದ್ಧಾರ ಮಾಡ್ತೀವ, ನಿಮಗ್ ಚೊಲ್ಲದು ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು ಅಂತ ಹೇಳ್ಕೊಡ್ತೀವಿ ನಿಮಗ.
ಬ್ಯಾಡ್ತಾಯಿ, ನೀ ಹೇಳ್ಕೊಟ್ಟು ಕೊಟ್ಟು ಈಗ ರಗಡ ಮಂದಿ.
ನಾವು ಬರಕ್ಕಿಂತ ಮುಂಚೆ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಅದು ನಮಗ್ ಗೊತ್ತಿ. ನಾವು ಬಂದ ಮೇಲೆ ಎಷ್ಟು ಉದ್ಧಾರ ಆಗ್ತೀವಿ ಗೊತ್ತಿರೇನು?
ಏ ಮನೆ ಒಂದು 3 ಬಾಗಿಲು ಮಾಡ್ಯಾರ ಇವ್ರು. Thank you. ಬರ್ಲಿ ಜೋರ ಚಪ್ಪಾಳೆ. ಅಪ್ಪಿ ಸಾಕು, ನನ್ನ ರೊಚ್ಚಿಗೆ ಬಸಬೇಡ. ನಾ ಬೆಳಕು ಹರಿದ್ರು ಬಿಡು ಮಗ ಅಲ್ಲ.
ಅಲ್ರಿ ಹೆಣ್ಮಕ್ಳ, ಇಲ್ಲಿ ಕೇಳ್ರಿ, ನಾ ಮುಂದೆಲ್ಲ ನೀನೇ ರನ್ನ, ನೀನೇ ಚಿನ್ನ, ನೀನೇ ಎಲ್ಲ ಅಂತ ಹೇಳ್ಕೊಡ್ತಾರ.
ಹಾ
ಆಮೇಲೆ ಸೈಡ್ ಸೈಡಿಗೆ ನಾಕ್ ನಾಕ್ ಮೇಂಟೈನ್ ಮಾಡ್ತಾರ. ಅದೊಂದ್ ಸ್ವಲ್ಪ ಹುಷಾರಾಗಿರ್ರಿ ನೀವು.
ಬಾಯ್.
ಈಗ ಹೆಂಗ್ ಗೊತ್ತದನ?
ನಾನು ಹೇಳಬಾರ್ದು ಹೇಳಬಾರ್ದು ಅಂತೀನಿ, ಆಕಿ ಬಿಡವಾಳ.
ಈಗ ಹೆಂಗ್ ಗೊತ್ತೈತನ?
ಮೊನ್ನೆ ಕಾರ್ ತೊಂದಿಲ್ಲ, ಎಷ್ಟು ಕೊಟ್ಟಿ?
ಏ ನಾನು 7 ಲಕ್ಷ 7 ಲಕ್ಷ ಕೊಟ್ಟೀನಿ.
ವಾವ್, ನೋಡ್ರಿ, ಒಂದು ಹೆಣ್ಮಗಳು 7 ಲಕ್ಷ ಕೊಟ್ಟ ಕಾರ್ ತೊಂದಳ ಅಂದ್ರ ಎಷ್ಟು ಮನಿ ಮುರಿದಿರಬಹುದು.
ಹೌದು. ಏ ಇಲ್ಲ, ಹ್ಞೂ,
ಅಪ್ಪಿ ನಾ ಹಂಗ ಹೇಳಿಲ್ಲ, ಎಷ್ಟು ಮೈ ಮುರಿದು ದುಡಿದಿರಬಹುದು ಅನ್ಯ ನಾಟ.
ನಾನು ನನ್ನ ದುಡ್ದು ರೊಕ್ಕಿಲೆ ತಗೋತೀನಿ. ನಾನು ನಿಮ್ಮಂಗ ಬಾಡ್ಗಿಲೆ ತಗೊಳಂಗಿಲ್ಲ ನಾ.
ಇರ್ಲಿ ಬಾ, ಬಾಡಿಗ್ಯಾಗ 30-40 ಮಂದಿ ಜೀವನ ಮಾಡೋ ಮಂದಿ ಇದೀವಿ ನಾವು.
ಹಾ
ನೀ ಕಾರ್ ತೊಂದಿಲ್ಲ, ಎಷ್ಟು ಕೊಟ್ಟಿ?
7 ಲಕ್ಷ 7.
ನಂದು 15 ಲಕ್ಷ ರೂಪಾಯಿ ಐತಿ ಸಮಾಧಾನ.
ಓ ಹೌದಾ? ನಾ ದುಡ್ಡು ತಗೊಂಡಿನಿ.
7 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡೆಲ್ಲ, ಗಾಲಿ ಎಸದವು.
ಗಾಲಿ 4.
ಎಕ್ಸ್ಟ್ರಾ ಏನೈತಿ ಹಿಂದ?
ಹಿಂದ ಸ್ಟೇಪ್ನಿ ಐತ್ ನೋಡಲ್ಲಿ,
ಆ ಸ್ಟೆಪ್ನಿ ಸ್ಟೆಪ್ನಿ
ಹಿಂದ ಸ್ಟೇಪ್ನಿ ಐತ್ ನೋಡಲ್ಲಿ.
ಎಕ್ಸ್ಟ್ರಾ ಸ್ಟೆಪ್ನಿ.
ಎದಕ್ ಕೊಟ್ರ ಅದನ್ನ ಸ್ಟೇಪ್ನಿ ನಿನಗ?
ಒಂದು ನಡ್ಬರ್ಕ ಹೋದ್ರ ಒಂದ್ ಪಂಚರ್ ಆದ್ರ ಇನ್ನು ಎಲ್ಲರೂ ಹೋದಲ್ಲಿ ನಡ್ಬರ್ಕ,
ಏನ ಮತ್ತ ಹಂಗಾರ ಹೇಳ, ನಡ್ಬರ್ಕ್ ಹೋದ್ರ ಪಂಚರ್ ಆದ್ರ ಏನಿದೆ?
ಎಲ್ಲೇ ಹೋದಲ್ಲಿ ನಡಬರ್ಕ ಪಂಚರ್ ಆದ್ರ ಹಾ ಹಾಕ್ತಾರ ಹಾಕ್ತಾರ ಹಾಕ್ತಾರ.
ಅವಾಗ ಗಾಲಿ ಬಿಚ್ಚ ಗಾಲಿ ಹಾಕೊಂಡು ಊರು ಮುಡ್ತಿ, ಹೌದಿಲ್ಲ?
ಹ್ಮ್ ಹ್ಮ್ ಹಾ
ನೋಡು ವಿಚಾರ ಮಾಡ್ರಿ ಅನ್ಕೊಡ್ರೆ, 7 ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಈಕಿ ಕಾರಿನ ಗಾಲಿ ಮ್ಯಾಗ ಈಕೆ ನಂಬಿಕೆ ಇಲ್ಲ, ಡಿಕ್ಕ್ಯಾಗ ಸ್ಟೇಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತಾಳೆ ಇವ್ನು ಅವನಿಗೆ. ಏನು ಜೀವನ ಪರ್ಯಂತ ನಮ್ಮ ಒಬ್ಬವನು ಕೂಡ ಈಕೆ ಒಬ್ಬಾಕಿ ನಿಯತ್ತಾಗಿರ್ತಾಳ ಅನ್ನಕ ಗ್ಯಾರಂಟಿ ಏನೈತೆ ಅಣ್ಣ?
ಹಾ
ಅದಕ್ಕ ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡತ್ತೀವಿ ಈಗ,
ನೋಡು ಹುಡುಗರ, ಜಾಸ್ತಿ ಮಾತಾಡಿದ್ರ ನಮ್ ಹೆಂಗೂ ಬಸ್ ಫ್ರೀ ಅದ, ಹೋಗ್ಬಿಡ್ತೀವಿ ನಾವು ಮತ್ತ.
ಅದನ್ನ ಕಾಯಕತ್ತೀವಿ ನಾವು.
ಆ
ಹಂಗ ನಮಗೂ ಮಾಜಿಲ್ಲವರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವರು ಹೊಳೆ ಬರಕ್ ರೆಡಿನ ಅದಾರ ಈಗ.
ಎಷ್ಟು ದಿನ? 3 ದಿನ.
ಯಾರೇನು 8 ದಿನ ಇರಕ್ ಬಂದಾರ, ಎಲ್ರು 3 ದಿನ.
ಆಮೇಲೆ ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಅಪ್ಪಿ ನೀ ಏನ್ ತಿಂತಿ?
ನಾವು ಮಾಡ್ಕೊಂಡ್ ನಾವ ಅನ್ನ ಸಾಂಬಾರ್ ತಿಂತೀವಿ.
ನೀ ಬರ್ಲಾರಕ್ಕಿನ್ನ ಮೊದಲು ನಾವು ಇಲ್ಲಿ ನೋಡಿಲ್ಲ ಕ್ರಾಸ್ನಾಗ ಎಕ್ರೆಸ್ ಅಂಗಡಿ ರಗಡದವು, ಎಲ್ಲರ ತಿಂದು ಜೀವನ ಮಾಡ್ತೀವಿ ನಾವು. ಹೋಗ ನಿನ್ನ ಕಿಸಬಾಯಿ.
ಅಬಾ ಬಾಬಾ, ಹೆಣ್ಮಕ್ಳು ಒಂದ್ ಮಾತು ಕೇಳ್ರಿ, ಯಾರು ಬೇಕಾರ ನಂಬ್ರಿ, ಆದ್ರ ಬುಸ್ ಅಂತ ಬುಸುಗುಡೋ ಇಂಥ ಗಣಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಯಾ ಹಾ
ನಿಮ್ ಹುಷಾರ್ಲೆ ನೀವ್ ಇರ್ರಿ.
ಅಪ್ಪಿ ನೀ ಲಗ್ನಾಗ ಯಾರ ಮನೆಗೆ ಬಂದಿ?
ನಾನು ನಮ್ಮ ಗಂಡ ಮನೆಗೆ ಬಂದೀವಿ.
ಅವ ಒದ್ದು ಹೊರಗೆ ಹಾಕಿಂದ ಎಲ್ಲಿ ಹೋಗ್ತೀನಿ?
ಯಾಕ ಹೆಂಗ ಕಾಣತೈತಿ?
ವಿಚಾರ ಮಾಡಿ ಮಾತಾಡ. ಬಸ್ ಫ್ರೀ ಇರಬಹುದು, ಬಸ್ಸಿನ ತುಂಬ ನೀವೇ ಇರಬಹುದು, ಬಸ್ ಓಡಿಸಾವ್ ಗಣಮಗ ಅನ್ನೋದು ನೆನಪಿರ್ಲಿ.
ಹಲೋ ಎಕ್ಸ್ಕ್ಯೂಸ್ ಮೀ, ನೀವೇನ್ ಹೊಡಿಲಿಲ್ಲ ಅಂದ್ರೆ ನಾವು ಅದೀವೆಲ್ಲ ಹೊಡ್ಯಾಕ, ಗಾಡಿ ಹೊಡ್ಯಾಕ.
ಯವ್ವ ನೀವು ಹೊಡೆದ್ರೆ ಊರು ಮುಡ್ತಾರಿಲ್ಲ ಗೊತ್ತಿಲ್ಲ, ಪಾತಾಳಕ್ ಮಾತ್ರ ಪಕ್ಕ ಮುಡ್ತಾರ ಅವ್ರು. ಹೌದಿಲ್ ಬೇ ಅಮ್ಮ? ಅಮ್ಮಗೆ ಎಷ್ಟು ಖುಷಿ ನೋಡ. ಅಲಾ ಕಾಳಿ ನಗತಾಳ ನಗತಾಳ ಅಲಾ
ಈಗ ನಮ್ ಹೆಣ್ಮಕ್ಳು ಹೆಂಗಂದ್ರ, ಅಯ್ಯೋ
ಎಷ್ಟು ನಾಚೆಯ.
ನಮ್ಮ ಅಜ್ಜ ಅದಾನ, ನಮ್ಮ ಅಜ್ಜ ಮನ್ಯಾಗ ಅದಾನ.
ಎಲ್ಲದನ್ನ ಅಜ್ಜ ಬಂದ ನಂಬೆ? ಅಯ್ಯ ಅಜ್ಜ ಅಂದ್ಬಿಟ್ಲೆ ಹಿಂಗ.
ಹೌದಲ್ಲ?
ಈಗ ನಮ್ಮ ಮನೆ ನಾಚ್ಯಾವ, ಅವಾಗ ನಮ್ಮ ಅಜ್ಜ ನೋಡಾಕ ಬಂದ ಎಟ್ಟ ನಾಚಿದ್ದೆ ಅಯ್ಯನ. Thank you.
Thank you.
ಇವಾಗ.